ನಿಮ್ಮ ಮುಂಗಾಲಿಗೆ ನನ್ನ ಮೂವತ್ತೆರಡನೆಯ ಗುಂಡು ಹಾಕಿ ನಾನೇ ಗಂಡುಗಲಿ ರಾಜಕಾರಣಿಯಾಗಿ ಬೆಳೆಯದಿದ್ದರೆ ನನ್ನ ಹೆಸರು ಎಂ ಎಲ್ ಎ ಚಕ್ರವರ್ತಿ ಚಂದ್ರೇಗೌಡರೇ ಅಲ್ಲ. ಕಾರ್ಬಾರಿ, ಏ ಕಾರ್ಬಾರಿ,
ಹೇಳ್ರಿ ದನರ.
ಏನ್ ಬರ್ಯಾಕತ್ತೀವೋ?
ಏನಿಲ್ರಿ, ಆ ಕೋಲ್ಕರ್ ಸರ್ನೆ ಆರು ತಿಂಗಳ ರೊಕ್ಕ ಓದಿದ್ನಲ್ರಿ, ತಂದು ಕೊಟ್ಟಿದ್ದ, ಅದನ್ನ ಜಮಾ ತಗೊಳಕತ್ತಿದ್ದೆ.
ಅದು ಎಲ್ಲ ಇರ್ಲಿ, ಯಾವ್ಯಾವ ಇಲಾಖೆಯಿಂದ ಎಷ್ಟೆಷ್ಟು ಹಣ ಬಂತು ಅದನ್ನ ಹೇಳು.
ಎಲ್ಲಾ ಇಲಾಖೆಯವ್ರು ಹೊಂದ್ಕೊಳ್ಳೋದು ಅಷ್ಟೇ ರೀ, ಈ ಪೊಲೀಸ್ ಇಲಾಖೆಯವ್ರು ಹೊಂದ್ಕೊಳ್ಳೋದು ಭಾಳ ಕಷ್ಟ ಐತಿ ನೋಡ್ರಿ.
ಕಾರ್ಬಾರಿ,
ಚೀರ್ಬ್ಯಾಡ್ರಿ.
ಯಾವ ಯಾವ ಇನ್ಸ್ಪೆಕ್ಟರ್?
ಆ ಕತ್ತೆವಾಲ್ ಕಿರಣ್ ಕುಮಾರ.
ಕರಿಯಾ,
ಅದೇನಂತ ಹೇಳ್ರಿ ಗೌಡ್ರಿ.
ಈ ನಗರ ವಲಯದಲ್ಲಿ ನನಗೆ ಮಿಗಿಲಾಗಿ ಕಾರ್ಯನಿರ್ವಹಿಸುತ್ತಿರುವ ಕತ್ತೆಬಲ್ ಯಾರು? ಬರ್ಲಿಕ್ಕೆ ಅವರಿಗೆ.
ಆಯ್ತು ಗೌಡ್ರಿ, ಇಡೀ ಕರ್ನಾಟಕದಲ್ಲಿ ರೈತರ ಕಣ್ಮಣಿಯಾಗಿ ಬದುಕುತ್ತಿರುವ ನಿಮ್ಮ ದರ್ಪಕ್ಕೆ ಆ ನಿಮ್ಮ ದರ್ಪಕ್ಕೆ ಸರ್ಪವಾಗಿ ನಿಂತು ಕೆಲಸ ಮಾಡುತ್ತಿರುವ ಕತ್ತೇವಾಲ್ ಇನ್ಸ್ಪೆಕ್ಟರ್ ಅನ್ನು ಕರೆತರುವುದೇಕೆ? ಈ ಬಹುದೂರ್ ಕರಿಯ ಹೋದರೆ ಸಾಕು, ಯಾಚ ನಿಂತು ತಂದಿಳಿಸುತ್ತಾನೆ ಹಣದ ಸುಟಕೆ.
ಕಾರ್ಬಾರಿ,
ಸಾಧ್ಯವಿಲ್ಲ ಕರಿಯ, ದಿನಗಳು ಉರುಳದಂತೆ ಕಾಲ ಬದಲಾಗುತ್ತಿದೆ ಈ ದಿನ.
ಅಂದರೆ
ಅದು ಆ ಇನ್ಸ್ಪೆಕ್ಟರ್ ತಪ್ಪಲ್ಲ, ಜಟಿಡಿ ಇಂಜಿನಿಯರ್ ಯಶವಂತಂದೇ ತಪ್ಪು.
ಆತನಿಗೂ ಈತನಿಗೂ ಏನು ಸಂಬಂಧ?
ಸಂಬಂಧ ಇದೆ. ಆ ಬಲ ಭೀಮನ ಪಾರ್ಟಿ ಜನ ನಮ್ಮ ಪಟ ಪಾರ್ಟಿ ಜನ ಕೂಡಿಕೊಂಡು ನಿಮ್ಮ ಕಥೆಯನ್ನು ಮುಗಿಸಲು ಹೊರಡುತ್ತಿದ್ದಾರೆ.
ನರೇಂದ್ರ, ನೀ ಯಾವ ಆಶ್ಚರ್ಯದ ಸಂಗತಿ ಹೇಳ್ತಿರುವೆಯೋ? ಈ ಮಾತು ಸತ್ಯವೇ?
ಅಷ್ಟೇ ಅಲ್ಲ, ನಿಮ್ಮ ಎಂ ಎಲ್ ಅವರ ಬರುವ ಪಾಂಡವನ್ನು ನಾನು ಕಟ್ಟಿಸುತ್ತಿರುವ ಸ್ವಭಾವವನ್ನು ಬಿಲ್ ಮಾಡುವುದಿല്ലെಂದು ಯಶವಂತ ಸ್ಪಷ್ಟವಾಗಿ ಹೇಳಿದ್ದಾನೆ.
ಇದು ಯಾವ ಆಶ್ಚರ್ಯದ ಸಂಗತಿ ಹೇಳ್ತಿರುವೆಯೋ? ಯಮನಿಗೆ ಯಮನೇ ಆಗಿ ನಿಂತಿರುವ ಈ ಹೆಬ್ಬುಲಿ ಚಂದ್ರೇಗೌಡನಿಗೆ ಆಫ್ರಾಲ್ ಆ ಕುರಿಮರಿ ಸವಾಲು ಹಾಕುತ್ತಿದೀಯಾ?
ಈಗ ಅದು ಕುರಿ ಮರಿ ಅಲ್ಲ, ಸಿಂಹದ ಮರಿ.
ಏಯ್ ಕರಿಯಾ,
ಗೌಡ್ರಿ,
ಈ ಟೈಗರ್ ಪಾಟೀಲ್ ನನಗೆ ಸಿಂಹದ ಮನೆಯಾಗಿ ಕಾಣಿಸಿಕೊಂಡಿರುವ ಆ ಯಶವಂತ ಬಲಭೀಮರು ಎಲ್ಲೇ ಇದ್ದರು ಎಳೆದು ತಂದು ನನ್ನ ಕಾಲ ಕೆಳಗೆ ಹಾಕು, ಅಂದಾಗಲೇ ನನ್ನ ಆತ್ಮಕ್ಕೆ ಶಾಂತಿ.
ಆಯ್ತು ಗೌಡ್ರಿ, ನಿಮ್ಮಡಿಯ ಹುಡಿಯಾಗಿ ಬದುಕೋಬೇಕಿದ್ದವರಿಬ್ಬರನ್ನು ಕರೆ ತಂದು ನಿಮ್ ಕಾಲ್ವಶೆ ಮಾಡಿ ನಿಮಗೆ ಅಮೃತಪಾನ ಕುಡಿಸ್ತೀನಿ ರೀ ಗೌಡಿ, ಅಮೃತಪಾನ ಕುಡಿಸ್ತೀನಿ.
ಕಾರ್ಬಾರಿ
ಕಾಮಿನಿ
ತನ್ನ ಜೀವನ ಪರ್ಯಂತರ ಯಶವಂತ ಅಡಿಯಾಳಾಗಿ ಬಿದ್ದಿರಬೇಕು. ಹಾಕೋ ಇದಕ್ಕೊಂದು ಪ್ಲಾನು.
ನೋಡ್ರಿ ದನರ, ಕಾಮಿನಿ ಕಾಂಚನಾಧಿಪತಿ ನೀವಾಗಬೇಕಾದ್ರ ಮೊದಲ ನಿಮ್ಮ ದರ್ಪ ತೋರಿಸ್ಬೇಕು. ಆ ನಂತರ ಸರ್ಪವಾಗಿ ಹೆಡಿ ಎತ್ತಿದ್ರ ಆ ಎತ್ತಿದ ತಲಿನೇ ಕತ್ತರಿಸ್ಬೇಕು. ಅಂದಾಗ ಆಗ್ತೈತಿ ಜನ.
ಹೌದು ಕಾರ್ಬಾರಿ, ಹೌದು. ಮದ ಬೇರಿದ ಮದ್ದಾನೆಗೆ ಅಂಕುಶವೇ ಮಾತು.
ನಮಸ್ಕಾರ ಶಾಸಕರಿಗೆ.
ಬೆಂಕಿ ಹಾಕೋ ನಿನ್ನ ನಮಸ್ಕಾರಕ್ಕೆ. ಹೇಳಿ ಕಳಿಸಿದ ತಕ್ಷಣ ಬಂದು ಭೇಟಿ ಆಗಬಾರ್ದಂದ್ರೆ ಎಷ್ಟು ಸೊಕ್ಕು ನಿನಗೆ.
ಇದರಲ್ಲಿ ಸೊಕ್ಕಿನ ವಿಷಯ ಏನಿದೆ ಸಾವುಕಾರ್ರೆ?
ಮುಚ್ಚ ಬಾಯಿ. ಅವಳಿ ನಗರಲ್ಲಿ ತಂದು ರೈತ ಸಭಾಭವನ ಕಟ್ಟುತ್ತಿರುವ ಈ ನರೇಂದ್ರನಿಗೆ ಬಿಲ್ಲು ಕೊಡದಲ್ಲಿ ನತ್ತಲ ಕಾರಣ
ಚದುರಡಿ ಎಂಬತ್ತು ಫೂಟಿನಲ್ಲಿ ನಿರ್ಮಿಸಬೇಕಾದ ಬಿಲ್ಡಿಂಗು ಕೇವಲ ನಲವತ್ತು ಫೂಟಿನಲ್ಲಿ ನಿರ್ಮಿಸಿದ್ರಿ. ಮೂರು ಫೂಟಿನಿಂದ ಸ್ಟೀಲ್ ಬೆಡ್ ಹಾಕಬೇಕಿದ್ದನ್ನು ಮಣ್ಣಿನಲ್ಲಿ ಕಟ್ಟಡ ಮುಕ್ತಾಯವಾಗಿದೆ. ಅದಕ್ಕೆ ಯಾರು ಬಿಲ್ಲು ಕೊಡ್ತಾರೆ?
ಈ ಭಾಗದ ಎಂ ಎಲ್ ಎ ಮಾಡಂದರೆ ಮಾಡಲೇಬೇಕು.
ಕಾನೂನು ಬಾಹಿರವಾಗಿರೋ ಕೆಲಸಕ್ಕೆ ನೀನಲ್ಲ, ನಿಮ್ಮ ಸಿ ಎಂ ಹೇಳಿದರು ನಾನು ಮಾಡುವುದಿಲ್ಲ.
ನಾನ್ಯಾರೆಂಬುದು ಅರಿಯಲಾರದೆ ಮಾತನಾಡಿದ ಮಗನೇ, ನೀರಿಲ್ಲದ ಜಾಗಕ್ಕೆ ನಿನ್ನನ್ನು ಗಡಿ ಆಚರಿಸಬೇಕಾಗುತ್ತದೆ ಮಗನೇ, ಎಚ್ಚರ.
ಎಚ್ಚರ ಇಟ್ಟುಕೊಂಡೇ ಈ ಕಾರ್ಯನಿರ್ವಹಣೆ ಮಾಡುತ್ತಿರುವೆ. ನಿಮ್ಮಂತ ದುಷ್ಟ ರಾಜಕಾರಣಿಗಳ ಮಾತು ಕೇಳಿಕೊಂಡು ಸರ್ಕಾರ ಕಣ್ಣಿಗೆ ಮಣ್ಣು ಹಾಕುವ ಭ್ರಷ್ಟ ಅಧಿಕಾರಿ ನಾನಲ್ಲ, ನಿಯತ್ತಿನ ಅಧಿಕಾರಿ.
ಕಷ್ಟ ಕಾರ್ಪಣಿಕೆ ದಿಟ್ಟ ತಡೆದ ಹಗಲು ಕಟ್ಟು ಸಾಗುವ ಅಧಿಕಾರಿಯೇ ತಾಳು. ಏಯ್, ಯಾರಿಲ್ಲಿ ಕಟ್ಟಿ ಹಾಕ್ರೋ ಇವನನ್ನ.
ತಾಳು ಮಗನ ಈ ಚಾಟಿ ಏಟನ್ನು.
ಈ ನಿನ್ನ ಚಾಟಿ ಏಟಿಗೆ ಎದುರಿ ಸರ್ಕಾರದ ಕಣ್ಣಿಗೆ ಮಣ್ಣು ಹಾಕುವನಲ್ಲ ಈ ಯಶವಂತ್.
ಯಶವಂತ,
ಕರ್ತವ್ಯ ನಿಷ್ಠೆಯಲ್ಲಿ ಅಷ್ಟೇ ನಿಷ್ಠಾವಂತನು ಈ ಯಶವಂತ್. ಐದು ವರ್ಷಕ್ಕೊಮ್ಮೆ ಬರುವ ನಿನ್ನಂತ ದುಷ್ಟ ರಾಜಕೀಯರಿಗೆ ಹೆದರುವನಲ್ಲ ಈ ಯಶವಂತ್.
ಮಾಮ, ಒಪ್ಪದಿದ್ದರೆ ಈತನನ್ನು ಬಂದೂಕಿನಿಂದ ಕೊಲೆ ಮಾಡಿಬಿಡು.
ಪ್ರಾಣಕ್ಕಾಗಿ ಹೆದರಿ ಮಾನವನ್ನು ಮಾರಿಕೊಳ್ಳುವ ಭ್ರಷ್ಟ ಅಧಿಕಾರಿ ಅಲ್ಲ, ನಿಯತ್ತಿನ ಅಧಿಕಾರಿ.
ನೀನಾಗದಿದ್ದರೆ ಮಗನೇ ತಾಳು ಈ ಬಂದೂಕಿನ ಗುಂಡನ್ನು.
ನಿಲ್ಲೋ ಹರಾಮ್ಕೋರ. ಏನೋ ಗೌಡ, ನಿನ್ನಲ್ಲಿ ಬಂದೂಕಿದೆ ಅಂತ ಇಂಥ ಬಡ ಪ್ರಾಣಿಗಳನ್ನು ಕಟ್ಟಿ ಹೊಡಿತೀಯಲ್ಲ ಯಾಕೆ? ಏನೋ ಚಂದ್ರೇಗೌಡ, ಈ ನಗರಕ್ಕೆ ನಾನೇ ಚಕ್ರವರ್ತಿ ಎಂದು ಇಂಥವರನ್ನು ಕಟ್ಟಿ ಹೊಡಿತೀಯಲ್ಲ ಯಾಕೆ?
ಇದನ್ನೆಲ್ಲ ಕೇಳಲಿಕ್ಕೆ ನೀನ್ಯಾರು?
ಎಲ್ಲದಕ್ಕೂ ನಾನಾರೆಂದು ಗದ್ದರಿಸಿ ಹೇಳುವ ಈ ನಗರದ ನಾಯಕ, ಅರ್ಥಾರ್ಥ ಹೋರಾಟ ನ್ಯಾಯ ಸಮಿತಿಯ ಅಧ್ಯಕ್ಷ
ಭೀಮ. ಬಲ ಭೀಮ, ನಿನಗೇಕೆ ಬೇಕ ಹುಚ್ಚ ಈ ಹುಮ್ಮುತನ? ಶಂಭುಲಿಂಗನ ಮೇಲೆ, ಶಂಭುಲಿಂಗನ ಗುಡಿ ಮೇಲೆ ಭಾರ ಹಾಕಿ ಅಂಬಲಿಗಾಗಿ ಆಚರುವ ದುಗ್ಗಣ್ಣಿ ಕತ್ತರಿಸಿಕೊಳ್ಳಬೇಡ, ಹೊರಟು ಹೋಗಿ ಇಲ್ಲಿಂದ.
ಸುಮ್ಮನೆ ಹಾಗೆ ಬಂದು ಹಾಗೆ ಹೋಗಲಿಕ್ಕೆ ಬಂದಿಲ್ಲ ಸಾವುಕಾರ. ಈ ಬಲ ಭೀಮ ತಲೆ ತೆಗೆಯುತ್ತೇನೆಂದವರ ತಲೆಯನ್ನು ಉರುಳಿಸಲು ಬಂದಿದ್ದೇನೆ. ಮರ್ಯಾದೆಯಿಂದ ಈತನನ್ನು ಬಿಡದಿದ್ದರೆ ಇದೇ ಸರಪಳಿಯ ಕಂಬಕ್ಕೆ ನಿನ್ನನ್ನು ಕಟ್ಟಿ ಒದೆಯಬೇಕಾದಿತ್ತು. ಎಚ್ಚರ!
ಏಯ್!
ಇದುವರೆಗೆ ಈ ಭಾಗದ ಒಬ್ಬ ಶಾಸಕನಾದ ಇದುರು ನನಗೆ ಇದುರು ಮಾತನಾಡಿ ಒದಿತಿನತ್ತು ಹೇಳುವಿ ಆ ಮಗನೇ. ಈಗಲೇ ನಿನ್ನನ್ನು ಕಟ್ಟಿ ಚರ್ಮ ಸುಲಿತೀನಿ. ಏಯ್, ಯಾರು ಇಲ್ಲಿ?
ಇಲ್ಲಿ ಯಾರು ಇಲ್ಲ ಸೌಕರ. ಈ ನಿನ್ನ ಕೂಗಿಗೆ ಬರುವ ನಿನ್ನ ಕರಿಯನನ್ನು ಊರ ಪಂಚಾಯತಿಯ ಕಟ್ಟಿಗೆ ಕಟ್ಟಿ ಬಂದಿದ್ದೇನೆ.
ಭೀಮ್ಯಾ, ಆ ಭೀಮ್ಯಾ,
ಇವನು ಬರೀ ಭೀಮನಲ್ಲ, ದ್ವಾಪರ ಯುಗದಲ್ಲಿ ದುಶ್ಯಾಸನರ ನರಹರಿದ ಭೀಮ. ಆದರೆ ಈ ಕಲಿಯುಗದಲ್ಲಿ ನಿಮ್ಮಂತವರ ಬಿಸಿ ರಕ್ತ ಕುಡಿಯಲು ಬಂದಿರುವ ಕಲಿಯುಗದ ಭೀಮ.
ನನ್ನ ಮನೆಗೆ ಬಂದು ನನಗೆ ಎದುರು ಮಾತನಾಡುವೆ ಆ ಕುನ್ನಿ?
ಸತ್ಯದ ಮಾತಿಗೆ ಉತ್ತರ ನೀಡುವ ನನಗೆ ನಿನ್ನ ಮನೆ ಯಾಕೋ? ನನಗೆ ನಿಮ್ಮಪ್ಪನ ಅಂಜಿಕೆಯೋ ನನಗಿಲ್ಲ. ಏನೋ ಚಂದ್ರೇಗೌಡ, ಈ ನಗರಕ್ಕೆ ನಾನೇ ಚಕ್ರವರ್ತಿ ಎಂದು ಸರ್ಕಾರ ನಿಗದಿಪಡಿಸಿದ ಮಾಪನವನ್ನು ಬದಲಾಯಿಸಿ ನಿನ್ನ ಮನಸ್ಸಿಗೆ ಬಂದಂತೆ ಬಿಲ್ಡಿಂಗ್ ಅನ್ನು ಕಟ್ಟಿಸಿಕೊಂಡು ಅದನ್ನೆಲ್ಲ ಎತ್ತಿ ಹಾಕಲಿಕ್ಕೆ ಸರ್ಕಾರ ಏನು ನಿಮ್ಮಪ್ಪನ ಸೊತ್ತಲ್ಲ. ಇಲ್ಲಿ ಅಧಿಕಾರಿಗಳನ್ನು ಕಟ್ಟಿ ಹೊಡೆಯುವ ಅಧಿಕಾರವೂ ನಿನಗಿಲ್ಲ. ಮರ್ಯಾದೆಯಿಂದ ಈತನನ್ನು ಬಿಡದಿದ್ದರೆ ನಾಗರ ಹಾವಿನ ಹೆಡೆಯತ್ತೆ ನಿನ್ನನ್ನು ಕಚ್ಚಿ ಕೊಲ್ಲಬೇಕಾದಿತ್ತು ಜೋಕೆ.
ಎಚ್ಚರ, ನನಗೆ ಎಚ್ಚರ ಹೇಳಿವ್ಯಾ? ಆ ಏ ಬಲಭೀಮ, ಆ ನಾಗರ ಹಾವನನ್ನು ಹಿಡಿದು ಅದನ್ನ ಹಲ್ಲು ಕಿತ್ತಿ ಅದನ್ನೇ ಆಡಾಡ್ಸವ ಈ ಹೂವು ಆಡಿಗ ನಾನಿರುವಾಗ ನನಗೆ ಎಚ್ಚರ ಹೇಳುವ್ಯಾ?
ಏ ಚಂದ್ರೇಗೌಡ, ಧನಿಕ ನಾನಾಗಿದ್ದೇನೆಂದು ಅಪ್ಪರಿಸಿ ಬಡವ ಎಂದು ಕೂಗಿದರೆ ಈ ಬಡವ ಒಂದು ಸಲ ಬಡತನದ ಬಗೆಯನ್ನು ಹರಿದೊಗೆದು ಕಾಲು ಕೆದರಿದ ಹುಲಿಯಾಗಿ ನಿಂತರೆ ನೆಲ ಕಾಣದ ನಿನ್ನನ್ನು ಈ ಲೋಕದಿಂದ ಕೈಲಾಸಕ್ಕೆ ಟ್ರಾನ್ಸ್ಫರ್ ಮಾಡಬೇಕಾದಿತ್ತು, ನೆನಪಿರಲಿ.
ನಮ್ಮ ಮನೆಗೆ ಬಂದು ನಮಗೆ ದಬ್ಬಾಳಿಕೆ ಮಾಡ್ತೀಯಾ ಬಚ್ಚೆ?
ಲೇ ಲುಚ್ಚ! ಈ ಕಚ್ಚದೆಯ ವೀರನಿಗೆ ಕಚ್ಚಾಡುವ ಮಾತೆ ಗೊತ್ತಿಲ್ಲ. ಕರುನಾಡಿಗೆ ದ್ರೋಹವೆಸಗುವ ನಿನ್ನಂತ ಕಸಾಯಿ ಕುಂಡೆಗಳಿಗೆ ಮಚ್ಚೆಯಿಂದ ಮಾತನಾಡಿಸಿ ಸತ್ತದ ರೂಟನ್ನೇ ಹಿಡಿಯುವ ಗಂಡು ನಾನು. ಮರ್ಯಾದೆಯಿಂದ ಈತನನ್ನು ಬಿಡದಿದ್ದರೆ ನಿನ್ನನ್ನು ಕಟ್ಟಿ ಒದೆಯಬೇಕಾದಿತ್ತು. ಲೇ ಚಂದ್ರೇಗೌಡ, ಈಗ ಯಶವಂತನನ್ನು ಕರೆದುಕೊಂಡು ಹೋಗುತ್ತೇನೆ.
ನರೇಂದ್ರ, ಇವನನ್ನು ಹೀಗೆ ಬಿಟ್ಟರೆ
ನಮ್ಮೆಲ್ಲರ ಕತಿ ಮುಗಿಸೇ ಬಿಡ್ತಾನ್ರಿ.
ಅದಕ್ಕಂತೆ ಈ ಸಮಯ ನೋಡಿ ತಲಿ ತೆಗೆಯಲೇಬೇಕು.
ಕಾರ್ಬಾರಿ.
ಹಾ ನಡ್ರಿ, ನಾ ಹೊತ್ತನು ಆಗ್ಯದ, ಟೈಮ್ ಭಾಳ ಆಗ್ಯದ. ಇಲ್ಲೇ ಒಂದು ನಿಮ್ಗೆ ಒಂದು ಓಟಿ ತರ್ತೀನಿ, ನನಗೊಂದು ಬೀರ್ ತೊಗೊಂಬರ್ತೀನಿ, ನಡ್ರಿ ಹೋಗುನು.
ನಡಿ ನಡಿ.
ಓಟಿ ಕುಟ್ಟಿತೀರಿಲ್ಲ?
ನೋಡೋ ನಡಿ, ಸಮಯ ಬಂದಾಗ ಹೊಡ್ಯಾನ.
ಇಲ್ಲಿಕ ಕಂಟ್ರಿನೂ ತೊಗೊಂಬ ಅಂದ್ರೆ ಅದನ್ನು.